ಇಲ್ಲೇ ಪಾಪ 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 ಏ ಪಾಪ, ನಮ್ಮ ಅಮ್ಮಣ್ಣ ಫೋನೂ ಮಾಡಲಿಲ್ಲ. ಫೋನ್ ಮಾಡಿರಿ ಯಾಕೆ ಹೋಗ್ತಾನೂ ಇಲ್ಲ. ಮಾಡಿದ್ದ ಏನೋ ಕೇಳೋಣ. ಏ ಪಾಪ ಪಾಪ, ಅಮ್ಮಣ್ಣ ಫೋನ್ ಮಾಡಿದ್ಲೇನೋ, ಬಾರೋ.
ಇಲ್ಲ ಕಣಪ್ಪ, ಮಾಡಿಲ್ಲ. ನಾನು ಮಾಡಿದೆ, ಹೋಗ್ತಿಲ್ಲ. ಅದಕ್ಕೆ ಋತು ಅಕ್ಕನಿಗೆ ಮಾಡಿದೆ, ಬತ್ತೀನಿ ತಡಿ ಮನೆ ತಕ್ಕೆ ಬಂದಿದ್ದೀನಿ ಊರಿಗೆ ಅಂತಂತು. ಋತು ಅಕ್ಕ ಬರಲಿ ತಡಿ, ಅದೇನಾಯಿತು ಏನು ಅಂತೇಳಿ ಎಲ್ಲ ಹೇಳುತ್ತೆ.
ಅಂಥದ್ದೇನಾಗಿಲ್ಲ, ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಪ್ಪ ಋತು ಅಕ್ಕ. ನಾನು ಫೋನ್ ಮಾಡಿದ್ದೆ, ಚೆನ್ನಾಗೈತಂತೆ ಗಗನಕ್ಕ, ಬಿಟ್ಟು ಬಂದೆ ಅಂತ ಹೇಳ್ತಾ ಇತ್ತು. ಬಿಡು ಮಾಮ, ಅದಕ್ಕೆ ಕಳ್ತೀಯ?
ಬಂತು ನೋಡಿ ಋತು ಅಕ್ಕ, ನೆನೆಸ್ಕೊಂಡು ಇಟ್ಕೆ ಬಂತು. ಬಾ ಋತು ಅಕ್ಕ, ನಮ್ಮ ಅಪ್ಪ ಹೇಳ್ತಾ ಕುಕ್ಕಣೈತೆ, ನನ್ನ ಮಗಳು ಯಾಕ ಫೋನು ಹೋಗ್ತಾ ಇಲ್ಲ, ಫೋನು ಮಾಡೋನು ಇಲ್ಲ, ಏನಾಯ್ತಾ ಏನೋ ಹೋಗಿದ್ದು ಏನು ಗೊತ್ತಾಗಲೇ ಇಲ್ಲ ವಿಷಯ ಅಂತೇಳಿ ಅಪ್ಪ ಹೇಳ್ತಾ ಕುಕ್ಕಣೈತೆ. ಬಾ ಋತು ಅಕ್ಕ.
ಏನಾಗಿಲ್ಲ ಬಸಣ್ಣ ಮಾಮ, ನೀನು ಏನು ಟೆನ್ಷನ್ ತಗೋಬೇಡ. ಯಾಕೆ ಅಳ್ತೀಯ? ಅಳ ಅಂಥದ್ದೇನಾಗೈತೆ?
ಅಲ್ಲ ಕಣಮ್ಮ, ಅಮ್ಮಣ್ಣಿನ ಬಿಟ್ಟು ಬಂದಲ್ಲ, ಅಮ್ಮಣ್ಣಿ ಹೆಂಗೈತಮ್ಮ? ಚೆನ್ನಾಗೈತೆ. ನನಗೆ ಹತ್ಲಾಗೆ ದಿಗ್ಲಾಗೈತೆ, ಹೆಂಗೈತೋ ಏನೋ. ಫೋನು ಹೋಗ್ತಿಲ್ಲ. ಫೋನ್ ಮಾಡಿದೆ, ಹೊಸ ಸತಿ ಫೋನ್ ಮಾಡಿದೆ, ಫೋನು ಹೋಗ್ತಿಲ್ಲ, ಫೋನು ಹೋಗ್ತಿಲ್ಲ, ಏನಿಲ್ಲ. ಅಮ್ಮಣಿನೂ ಫೋನ್ ಮಾಡಲಿಲ್ಲ, ಏನಿಲ್ಲ. ಏನಾತಮ್ಮ?
ನಾನು ಹೇಳಿ ಬಿಟ್ಟು ಬಂದಿದ್ದೀನಿ ಬಸಣ್ಣ ಮಾಮ, ಏನು ಅಂತ ತಂದ್ರೆ ಏನಿಲ್ಲ. ಇವಾಗ ಏನಾಯಿತು ಅಂದರೆ, ಹೋಗಿದ್ವಿ, ಹೋದ್ಮೇಲೆ ಅವನು ಹಂಗೆ ಹಿಂಗೆ ಅಂತ ಮಾತಾಡ್ದ. ನಾನು ಬೈದೆ, ಎಲ್ಲರೂ ಬೈದ್ರು ಅಲ್ಲಿರೋರೆಲ್ಲರ. ಅದಕ್ಕೇ ನೀನು ತವ್ರ ಮನೆಗೆ ಹೋಗ್ಕೂಡ್ದು, ನಿಮ್ಮ ಅಪ್ಪ ಇನ್ನು ನಿನ್ನ ತಮ್ಮನ ಯಾರನ್ನು ಮಾತಾಡ್ಸ್ಕೊಡ್ದು, ಫೋನ್ ಮಾಡ್ಕೊಡ್ದು, ಹಂಗೆ ಹಿಂಗೆ ಅಂತ. ಹ್ಞೂ ಸರಿ ಆಯಿತು ಅಂತೇಳಿ ಅದು ಒಪ್ಕೊಂಡವ್ರೆ. ಇವಾಗ ಗಗನಿಗೆ ನಾನು ಬುದ್ಧಿ ಹೇಳಿ ಬಂದಿದ್ದೀನಿ. ಗಗನ, ನೀನು ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗು, ಚೆನ್ನಾಗಿರೋದು ನೋಡೇನೆ ಅವನು ಚೆನ್ನಾಗಿರ್ತಾನೆ ನಿನ್ನ ಜೊತೆಗೆ, ಅವನೇ ಇಟ್ಕೆ ಅವನೇ ನಿನ್ನ ತವ್ರ ಮನೆಗೆ ಕಳಿಸ್ಬೇಕು, ಅಲ್ಲೇವರೆಗೂ ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಅಂತೇಳಿ ನಾನು ಬುದ್ಧಿ ಹೇಳಿ ಬಿಟ್ಟು ಬಂದಿದ್ದೀನಿ. ಹೌದೇನು ಹಂಗೆ ಹಿಂಗೆ ಅಂತ ಏನೋ ಜೋರು ಮಾಡಿದ್ರ? ಹ್ಞೂ ಮಾತಾಡ್ದಂಗೆ ಇರ್ತಾನೆ, ಮಾತಾಡ್ದ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ದ. ನಾನು ಬೈದೆ, ಸರ್ ಸರಿಯಾಗಿ ಬೈದು, ಎಲ್ಲರೂ ಬೈದರು, ಸುಮ್ಕಾದ. ಮತ್ತೆ ಹೋಗ್ಬ್ಯಾಡ್ದು ಹಂಗೆ ಹಿಂಗೆ ಅಂದ. ಅದಕ್ಕೆ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅವನಿಗೆ ಈಗ ಸಿಟ್ಟಲ್ಲ, ಸಿಟ್ಟು ಕಮ್ಮಿ ಆಗೋವರೆಗೂ ಸುಮ್ಮನಿರು ಅಂತೇಳಿ ನಾವು ಹೇಳಿ ಅವನೇ ಅವನೇ ತವ್ರ ಮನೆಗೆ ಕಳಿಸ್ಬೇಕು, ಹಂಗಾಗುತ್ತೆ, ಸುಮ್ಮನಿರು ಅಂತೇಳಿ ಹೇಳಿ ಎಲ್ಲರಿಗೂ ಬುದ್ಧಿ ಹೇಳಿ ಬಿಟ್ಟು ಬಂದಿದ್ದೀನಿ. ಹ್ಞೂ ಚೆನ್ನಾಗಿದ್ದಾಳಂತ ಸುಮ್ಮನಿರು. ಇವಾಗ ನಾನು ಫೋನ್ ಮಾಡಿದ್ದೆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ ಅಂತೇಳಿ ಎಲ್ಲ ಹೇಳವ್ರೆ. ಏನಂತ ತೊಂದರೆ ಇಲ್ಲ, ಸುಮ್ಮನಿರು, ಆರಾಮಾಗಿರು ಬಸಣ್ಣ ಮಾಮ, ಯಾಕೆ ಟೆನ್ಷನ್ ತಗೊಂತೀಯ, ಏನಾಗಿಲ್ಲ. ಅವಳ ಅಂಥದ್ದೇನಾಯ್ತು, ಅವಳು ತಕೊಂಡ್ರೆ ಹೆಂಗಾಗುತ್ತೆ? ಫೋನ್ ಬರ್ತೈತೆ ನೋಡಿ ಬಸಣ್ಣ ಮಾಮ.
ಸಂಗೀತಮ್ಮ ಫೋನ್ ಮಾಡ್ತಾೈತೆ. ಅಲ್ಲೇ ಎರಡು ತಡಿ ಮಾಡೈತೆ ಏನೋ ನೋಡ್ಕೊಂಡೆ ಇಲ್ಲ, ಆವಾಗಲೇ ಎಲ್ಲ ಇಕ್ಕೊಯ್ದೆ. ಹಲೋ ಹಲೋ, ಹೇಳಮ್ಮ ಸಂಗೀತಮ್ಮ.
ಅಣ್ಣ ಚೆನ್ನಾಗಿದೆಯೇನಣ್ಣ?
ಏನು ಸಣ್ಣನೋ ಸರಿನೋ ಬಿಡಮ್ಮ, ನನಗಂತೂ ನನ್ನ ಮಗಳು ಹೋದಾಗಿಂದ ಏನು ಮಾಡ್ಕೊಂತ ಏನೋ ಅಮ್ಮಣ್ಣಿ ಫೋನು ಮಾಡಲಿಲ್ಲ ಏನಿಲ್ಲ ಅಂತ ನನಗೆ ಚಿಂತೆ ಆಗಿತ್ತು ಕಣಮ್ಮ, ಚಿಂತೆ ಆಗಿತ್ತು ಸಂಗೀತಮ್ಮ. ನನ್ನ ಮಗಳು ಚೆನ್ನಾಗಿದ್ದಾಳೇನಮ್ಮ?
ನಾನು ಹೋಗಿಲ್ಲ ಬಸಣ್ಣಯ್ಯ, ಚೆನ್ನಾಗೇ ಇದ್ದಾಳೆ, ಏನಂತ ಇದಿಲ್ಲ, ಚೆನ್ನಾಗಿದ್ದಾರೆ ಅಂತ ನನಗೂ ಯಾರೋ ಹೇಳಿದ್ರು. ಬೆಳಗ್ಗೆ ನೋಡ್ಕೊಂಡು ಚೆನ್ನಾಗಿದ್ದಾರೆ, ಗಂಡ ಹೆಂಡತಿ ಚೆನ್ನಾಗಾಗ್ಯವ್ರೆ, ಒಂದು ರಾತ್ರಿ ಕ ಒಂದು ರಾತ್ರಿ ಕಳೀತಲ್ಲ, ಚೆನ್ನಾಗಿದ್ದಾರಂತೆ, ಸುಮ್ಮನಿರು, ಏನು ಯೋಚನೆ ಮಾಡಬೇಡ, ಒಂದು ರಾತ್ರಿ ಕಳೆದಿದ್ಕೆ ಏನಂತ ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಹೇಳ್ತು. ಹೇಳು ಸಂಗೀತ ಅತ್ತೆ, ಈ ಬಸಣ್ಣ ಮಾಮ ಅಳ್ತಾ ಕುಕ್ಕಣೈತೆ ಅಲ್ಲ, ನೋಡು, ನನ್ನ ಮಗಳನ್ನ ಬಿಟ್ಟು ಬಂದೆ ನಾನು. ರಾತ್ರಿ ಆಯ್ತಾ ಬರೋಷ್ಟೊತ್ತಿಗೆ ಮಕ್ಕಳನ್ನ ಬೇರೆ ಬಿಟ್ಟು ಹೋಗಿದ್ನ, ಅದಕ್ಕೆ ಈ ಕಡೆ ಬರಲಿಲ್ಲ. ನಾನು ಫೋನ್ ಮಾಡಿದೆ, ಅದಕ್ಕೆ ಫೋನ್ನಾಗ ಹೇಳಿದ್ರೆ ಏನು ಸರಿ ಇರಲ್ಲ ಅಂತೇಳಿ ನನಗೆ ಫೋನ್ ಮಾಡಿದ್ರು ಗುಂಡಾನು ಅದೃಷ್ಟ. ನಾನು ಫೋನ್ನಾಗ ಏನೂ ಹೇಳಕ್ಕೆ ಹೋಗ್ಲಿಲ್ಲ, ಚೆನ್ನಾಗಿದ್ದಾರೆ ಬಿಟ್ಟು ಬಂದಿದ್ದೀನಿ, ಸುಮ್ಮನಿರಿ ಬೆಳಗ್ಗೆ ಬರ್ತೀನಿ ಅಂತ ನಾನು ಹೇಳ್ದೆ. ರಾತ್ರಿ ಆಯಿತು, ನನಗೆ ನಮ್ಮ ಅಪ್ಪ ಕರ್ಕೊಂಬಂದು ಬಿಟ್ಟೋತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಈಗ ಹೇಳ್ತಾ ಇದ್ದೀನಿ. ಅಳ್ತಾ ಕೂಕಣೈತಿ ಬಸಣ್ಣ ಮಾಮ, ನೀನೇ ಹೇಳು ಸಂಗೀತಾತೆ, ಧೈರ್ಯ ಹೇಳು, ಚೆನ್ನಾಗಿದ್ದಾಳೆ ಗಗನ, ಏನಂತ ತೊಂದರೆ ಇಲ್ಲ ಅಂತ.
ಮತ್ತೆ ಅವ್ರ ಮನೆಗೆ ಬರಬೇಡ ಅಂತ ಹೇಳೋಣಂತೆ, ಹೆಂಗಮ್ಮ ಸರಿಯಾಗುತ್ತೆ?
ಬಸಣ್ಣಯ್ಯ ಸ್ವಲ್ಪ ದಿನ ಸುಮ್ಮನಿರು, ಅವ್ನು ಹೆಂಗೆ ಅಂದರೆ ಸ್ವಲ್ಪ ತಿಕ್ಲಿಡು ತಿಕ್ಲು ಬಿಟ್ಟಂಗೆ, ಚೆನ್ನಾಗಿದ್ರೆ ಚೆನ್ನಾಗಿರ್ತಾನೆ. ಅವನ ಇಟ್ಕ ಅವನೇ ತವ್ರ ಮನೆಗೆ ಹೋಗು ಅಂತ ಹೇಳ್ತಾನೆ. ಈಗ ಒಂದು ರಾತ್ರಿ ಕಳೀತಲ್ಲ, ಚೆನ್ನಾಗಿದ್ದಾರೆ ಗಂಡ ಹೆಂಡ್ತಿ, ಹ್ಞೂ ಅವರು ಚೆನ್ನಾಗಿರ್ತಾರೆ ಇನ್ಮೇಲೆ ನೋಡ್ಮಂತೆ. ಅವಳು ಅವನ್ನ ಪ್ರೀತಿಯಿಂದ ಹೋಲಿಸ್ಕೊಂಡು ಅವನ ಇಟ್ಕ ಅವನೇ ತವ್ರ ಮನೆಗೆ ಹೋಗಪ್ಪ ಹೋಗಮ್ಮ ನೀನು ತವ್ರ ಮನೆಗೆ ಹೋಗಿ ಎಲ್ಲ ನೋಡ್ಕಮ್ಮ ಅಂತ ಅವನ ಇಟ್ಕ ಅವನೇ ಹೇಳ್ಬೇಕು. ಅವಾಗಂಥ ಸಂದರ್ಭ ಬಂದೇ ಬರುತ್ತೆ. ಸ್ವಲ್ಪ ದಿನ ಸುಮ್ಮನಿರಿ, ಈಗ ಹಿಂಗೆ ಕೆಟ್ಟು ಬಂದಾಗ ಆವಾಗಲೇ ಎಲ್ಲ ಆಗ್ಬೇಕಂದ್ರೆ ಆಗಲ್ಲ. ಹ್ಞೂ ಯಾವುದಾದ್ರೂ ಒಂದು ಸೋಲ್ಬೇಕು, ಯಾವುದಾದ್ರೂ ಒಂದು ಕಳ್ಕೊಬೇಕು, ಯಾವುದಾದ್ರೂ ಒಂದು ಕಳ್ಕೊಂಡ್ರೆ ಮಾತ್ರ ಯಾವುದಾದ್ರೂ ಒಂದು ಸಿಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ. ಎಲ್ಲ ಬೇಕು ಅಂತಂದರೆ ಆಗಲ್ಲ ಬಸಣ್ಣಯ್ಯ. ಅದಕ್ಕೋಸ್ಕರ ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಮನಿರು, ಧೈರ್ಯ ತಗ. ಆಗ ನಿನ್ನ ಮಗಳ ಮೇಲೆ ನಿನಗೆ ಪ್ರೀತಿ ಇದ್ದೇ ಇರುತ್ತೆ, ಅವಳಿಗೂ ಅಪ್ಪ ಎಂಬುದು ಪ್ರೀತಿ ಇದ್ದೇ ಇರುತ್ತೆ, ಪ್ರೀತಿ ಎಲ್ಲೂ ಹೋಗಲ್ಲ. ಹ್ಞೂ ಈಗ ಅವ್ನು ತವ್ರ ಮನೆಗೆ ಹೋಗ್ಬೇಡ ಅಂದಿಡ್ಕ ಅವಳಿಗೂ ತವ್ರ ಮನೆ ಮೇಲೆ ಪ್ರೀತಿ ಕಡಿಮೆ ಆಗಲ್ಲ. ನಿನ್ನ ನಿನ್ನ ಮಗಳು ಬಂದಿಲ್ಲ ಅಂತೇಳಿ ನಿನ್ಗೇನು ಪ್ರೀತಿ ಕಮ್ಮಿ ಅಲ್ಲ, ಪ್ರೀತಿ ಇದ್ದೇ ಇರುತ್ತೆ ಯಾವಾಗ್ಲೂ, ಬಂದರೆ ಅಲ್ಲ. ಹಾಂ ಎಲ್ಲಿದ್ರು ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಋತು ಇರ್ತಾಳಲ್ಲ, ಋತು ಇದ್ದಾಗ ಯಾವಾಗಾದರೂ ಋತು ಫೋನ್ನಾಗ ಏನಾದ್ರೂ ಮಾಡಿದ್ರೆ, ಈಗ ಅವನು ಇಲ್ದಾಗ ಸಮಯದಾಗೆ ಋತುಗೆ ಫೋನ್ ಮಾಡೋದ್ರಾಗ ಮಾಡಿ ಋತು ಫೋನ್ನಾಗ ಮಾಡಿಸ್ರಿ. ಫಸ್ಟ್ ಋತು ಮಾತಾಡ್ತಾಳೆ, ಋತು ಮಾತಾಡಿದಾಗ ಏನೋ ಯಾವಾಗಲೂ ಮಾತಾಡಿಸ್ಬೇಕು ಅಂತ ಅಂದಾಗ ಈ ಯಾವಾಗಲೂ ಮಾತಾಡೋಕೆ ಹೋಗ್ಬೇಡಿ ಸ್ವಲ್ಪ ದಿನ, ಅವನಿಗೆ ಏನು ಗೊತ್ತಿಲ್ದಂಗೆ ಏನು ಹಂಗೆ ಮಾತಾಡಿಸ್ಬೇಕು ಅಂತ ಅನ್ಸರಿ ಹದಿನೈದು ದಿವ್ಸಕ್ಕೋ ವಾರಕ್ಕೋ ಹದಿನೈದು ದಿವ್ಸಕ್ಕೋ ಒಂದ್ಸತಿ ಫೋನ್ ಮಾಡಿ ಋತು ಋತು ಹತ್ರ ಮಾಡಿಸ್ರಿ ಫಸ್ಟು. ಋತು ಹತ್ರ ಮಾಡಿಸಿ ಎಲ್ಲ ಏನು ಮಾಡ್ತಾ ಇದ್ದಾನೆ, ಏನು ರಾಹುಲ್ ಎಲ್ಲಿಗೆ ಹೋಗಿದ್ದಾನೆ ಅಂತೇಳಿ ವಿಚಾರಿಸ್ರಿ. ಅವನಿಲ್ಲ ಕೆಲ್ಸಕ್ಕೆ ಹೋಗಿದ್ದಾನೆ, ಮನೆಯಲ್ಲಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತಲ್ಲ, ಆವಾಗ ಅವ್ರ ಕೈಗೆ ಕೊಟ್ಟು ಒಂದು ಮಾತು ಮಾತಾಡಿಸಿ, ಚೆನ್ನಾಗಿದ್ದೀವಿ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ಸಿದ್ರೆ, ಒಂದು ಮಾತು ಮಾತಾಡ್ಸಿದ್ರೆ ಅವಾಗ ನಿಮಗೂ ಎಷ್ಟೋ ಸಮಾಧಾನ ಆಗುತ್ತೆ. ಏನು ತಲೆ ಕೆಡಿಸ್ಕೋಬೇಡ್ರಿ, ಅವ್ರಿಲ್ಲ ಸಮಯದಾಗೆ ಋತುನ ಫೋನ್ನಾಗೆ ಮಾಡಿಸ್ರಿ ಫಸ್ಟ್. ಐದಾರ ಅವ್ನು ಐದಾರ ಇಲ್ವಾ ಅಂತ ತಿಳ್ಕೊಂಡು ಆಮೇಲೆ ಮುಂದ್ಲು ಮಾತು ಮಾತಾಡ್ರಿ ಅಷ್ಟೇನೆ. ಹ್ಞೂ ಋತು, ನೀನು ಅವ್ರ ಮನೆ ಹತ್ರ ಹೋಗ್ತೀಯಲ್ಲ, ಅವಾಗ ಯಾವಾಗಾದ್ರೂ ನೋಡಿ ಅವಳಿಗೆ ಕಾಲ್ ಮಾಡು. ನೀನು ಮಾಡಿದ್ರೆ ಏನು ಫೋನ್ ಮಾಡಿದ್ರೆ ಅವ್ನು ಏನು ಅಂಬಲ್ಲ, ಬಿಡು ಋತು ಅಕ್ಕ ಫೋನ್ ಮಾಡ್ತು ಅಂತೇಳಿ ಸುಮ್ಮನೆ ಆಗ್ತಾನೆ. ಆವಾಗ ಏನು ಮಾಡ್ತಾ ಇದ್ದಾನೆ ರಾಹುಲ್, ಎಲ್ಲಿಗೋದ, ಚೆನ್ನಾಗಿದ್ದಾನ, ಇದ್ದರೆ ಕೊಡು ಮಾತಾಡ್ಸೋಣ ಅಂತ ಅನ್ನು. ಆವಾಗ ಅವಳು ಹೇಳ್ತಾಳೆ, ಇದ್ದರೆ ಐದಾರಕ್ಕ ಕೊಡ್ತೀನಿ ಅಂತಾಳೆ, ಇಲ್ದಿದ್ರೆ ಹಾಂ ಹಂಗೆ ನಾನು ಎಲ್ಲ ಹೇಳಿರ್ತೀನಿ, ಇಲ್ಲಿಗೆ ಬರ್ತಾಳಲ್ಲ ಎಲ್ಲ ಹೇಳಿರ್ತೀನಿ ಹಿಂಗೆ ಹಿಂಗೆ ಅಂತೇಳಿ. ಅವಾಗ ಅವಳು ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ. ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಅಷ್ಟು ಮಾತಾಡು ಅಷ್ಟೇ. ಹ್ಞೂ ಏನೋ ಅವನಿಗೆ ತೀರಾ ಅಷ್ಟೊಂದು ಹೇಳ್ದಂಗೆ ಇರಬೇಕು ಅಂತೇನಿಲ್ಲ, ನಾವು ಅದು ತಕ್ಕನಂಗೆ ಸ್ವಲ್ಪ ಅವನ ಹತ್ರ ಹಂಗಿರ್ಬೇಕು ಅಷ್ಟೇ. ಹ್ಞೂ ಆಮೇಲೆ ನಮ್ಗೆ ಹೆಂಗಿರ್ಬೇಕು ಹಂಗಿರ್ಬೇಕು. ನೋಡಿ ತವ್ರ ಮನೆಗೆ ಹೋಗ್ಬೇಡ ಅಂತ ಹೇಳಿರೋದ, ನೀನು ಯಾವ ನ್ಯಾಯ?
ಅದೃಷ್ಟ ಸ್ವಲ್ಪ ದಿನದ ಮಟ್ಟಿಗೆ ಅಡ್ಜಸ್ಟ್ ಮಾಡ್ಕಮನ, ಏನಂತ ತೊಂದರೆ ಏನಿಲ್ಲ ಬಿಡು ಸ್ವಲ್ಪ ದಿನ. ಹ್ಞೂ ನಮ್ಮ ಗಗನಕ್ಕನೇ ಧೈರ್ಯ ತಗೊಂಡು ಚೆನ್ನಾಗಿದ್ದಾಳೆ ಅಂದಮೇಲೆ ನಾವು ಯಾಕೆ ಯೋಚನೆ ಮಾಡಬೇಕು?
ಇಲ್ಲ, ಅವಳೇ ಧೈರ್ಯವಾಗಿದ್ದಾಳೆ ಕಣಪ್ಪ ಗುಂಡ, ನಿಜ ಗಗನ ತುಂಬ ಧೈರ್ಯವಾಗಿದ್ದಾಳೆ. ಹ್ಞೂ, ನೀನೇನು ಯೋಚನೆ ಮಾಡಬೇಡ ಕಣಪ್ಪ. ಅದೃಷ್ಟ ಇಲ್ಲೋಡು, ಅವಳು ಚೆನ್ನಾಗಿದ್ದಾಳೆ, ನೀವೇನು ಚಿಂತೆ ಮಾಡಬೇಡ್ರಿ. ನಾನು ಬಸಣ್ಣ ಮಾಮ್ಗೆ ಅದನ್ನೇ ಇವಾಗ ಧೈರ್ಯ ಹೇಳೋಣ ಅಂತ ಬಂದೆ. ಅಳ್ತಾ ಕೂಕಣೈತೆ ಎಂಬುದು ಗೊತ್ತಾಯ್ತಲ್ಲ, ಅದಕ್ಕೆ ನಾನು ಆ ವಿಷಯವನ್ನೇ ಮಾತಾಡೋಣ ಅಂತ ಬಂದೆ. ನೀನೇನು ತಲೆ ಕೆಡಿಸ್ಕೊಬೇಡ ಬಸಣ್ಣ ಮಾಮ. ಸಂಗೀತ ಅತ್ತೆ ಧೈರ್ಯ ಹೇಳು ನೀನೇ, ಚೆನ್ನಾಗಿದ್ದಾಳೆ ಅಂತ. ಬಸಣ್ಣ ಮಾಮ ಅಳ್ತೈತೆ. ನಾ ಅಳ ಅಂಥದ್ದೇನಾಗಿಲ್ಲ, ಆರಾಮಾಗಿರು ನೀನು, ಚೆನ್ನಾಗಿ ಆಗ್ತಾರೆ, ಚೆನ್ನಾಗಿದ್ದಾರೆ. ಒಂದು ರಾತ್ರಿ ಕಳೀತಲ್ಲ, ಇಬ್ಬರು ಗಂಡ ಹೆಂಡತಿ ಹೊಂದ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ, ಆರಾಮಾಗಿರೋಣ, ನೀನೇನು ತಲೆ ಕೆಡಿಸ್ಕೋಬೇಡ.
ಸರಿ ಅಮ್ಮ, ಆಯ್ತು ಹೇಳು. ನನಗೆ ಒಂಥರ ಭಯವಾದಂಗಾಗಿತ್ತು, ಏನಾಯ್ತೋ ಏನೋ, ಮೊದಲೇ ಸಿಟ್ಟಿತ್ತು ನಮ್ಮ ಮೇಲೆ, ಏನು ಮಾತಾಡಿದ್ನೋ ಏನೋ, ಏನನ್ನೋ ಏನೋ ಅಂತೇಳಿ ಭಯವಾದಂಗಾಗಿತ್ತು ಕಣಮ್ಮ. ಏನೋ ಎತ್ಲೋ ಹೆಂಗೋ ಏನೋ ಅಂತ ನನಗೆ ಭಯ ಅಂದ್ರೆ ಭಯ ಆದಂಗೆ ಆಗ್ಬಿಟ್ಟಿತ್ತು. ಏನು ಮಾಡೋಣ ಹೋಗತ್ಲಾಗ ನನಗಂತೂ ಬೋಲ್ ಚಿಂತೆ ಆಗ್ಬಿಟ್ಟಿತ್ತು ಕಣಮ್ಮ. ಈಗಲೂ ನನ್ನ ಮಗಳ ಬಗ್ಗೆ ನನಗೆ ಚಿಂತೆನೇ, ಏನು ಮಾಡೋದು.
ಋತು ನೀನು ಧೈರ್ಯ ಹೇಳು, ನಾನು ಹೇಳಿದ್ದೀನಿ ಧೈರ್ಯ ಹೇಳು, ಆಮೇಲೆ ಕಾಲ್ ಮಾಡ್ತೀನಿ ನನ್ನ ಬಸಣ್ಣಗೆ. ನೀನು ಧೈರ್ಯ ಹೇಳು ಫಸ್ಟ್, ನೀನೆಲ್ಲ ಮಾತಾಡು. ಸರಿ ಆಯಿತು ಸಂಗೀತ ಅತ್ತೆ, ನಾನು ಮಾತಾಡ್ತೀನಿ, ಇಡು ನಿನ್ನ ಫೋನ್ ಇಡು. ಬೇಡ ಬಸಣ್ಣ ಮಾಮ, ಅಳ ಅಂಥದ್ದೇನಾಯ್ತೆ? ಅಯ್ಯೋ ನಮ್ಮ ಮಾಮ ಅಂತ ಉಂಡಿಲ್ಲ ತಿಂದಿಲ್ಲ ಹೋಗತ್ತಾಗ ಅದನ್ನೇ ಮನಸ್ಸಿನಾಗ ಇಕ್ಕೊಂಡು ನಾನು ಮಾಮ ನೀನು ಉಂದಂಗೆ ತಿಂದಂಗೆ ಏನಾರ ಕಾಯಿಲೆ ಆಗುತ್ತೆ ನೋಡು ಅಂತೇಳಿ ಬೈತಾ ಇದ್ದೀನಿ. ಹಾಂ, ಏನಂಗೆ ಕಾಯಿಲೆ ಆದರೆ ಯಾರೂ ಆಗಲ್ಲ ಕಣ್ಮಮ್ಮ, ನೀನು ಊಟ ಮಾಡ್ಕೊಂಡು ಚೆನ್ನಾಗಿರು ಅಂತೇಳಿ ನಾನು ನಮ್ಮ ಮಾಮಗೆ ಧೈರ್ಯ ಹೇಳ್ತಾ ಇದ್ದೀನಿ.
ನಾವು ಅದೇ ಹೇಳ್ತಾ ಇರೋದು, ನಮಗೂ ಹಂಗೆ ಬೇಜಾರು ಅನ್ನಿಸ್ತು. ಆಮೇಲೆ ಬಿಡು ಗಗನಕ್ಕ ಧೈರ್ಯವಾಗಿರ್ತಾಳೆ ಅಂತೇಳಿ ಯಾವಾಗ ನಮ್ಮ ಋತು ಅಕ್ಕ ಧೈರ್ಯವಾಗಿದ್ದಾಳೆ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಅವಾಗ ನನಗೊಂಥರ ಸಮಾಧಾನ ಆಯಿತು. ನನಗೂ ಹಂಗೆ ನಮ್ಮ ಗಗನಕ್ಕ ಹೋದಾಗಿಂದನೂ ನನಗೂ ಊಟ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಏನು ಮಾಡೋಕ್ಕೂ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಋತು ಅಕ್ಕ ಯಾವಾಗ ನನಗೆ ಫೋನ್ ಮಾಡಿ ಬಿಟ್ಟು ಬಂದಿದ್ದೀನಿ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾ ಆವಾಗ ಒಂಥರ ಮನಸ್ಸಿಗೆ ಎಷ್ಟೋ ಒಂದು ಸ್ವಲ್ಪ ಸಮಾಧಾನ ಆದಂಗೆ ಆಯಿತು.
ಚೆನ್ನಾಗಿದ್ದಾಳಂತ ಬಿಡು ಋತಮ್ಮ, ಬಿಟ್ಟು ಬಂದಿದ್ದಾಳಂತೆ, ಚೆನ್ನಾಗಿದ್ದೀನಿ ಅಂತ ಹೇಳಿ ಹೇಳಿದ್ಲು. ನೀನೇನಂತ ಅಳ ಅಂಥದ್ದೇನಾಗಿಲ್ಲ ಬಸಣ್ಣ, ಸುಮ್ಮನಿರು, ಯಾಕೆ ಅಳ್ತಾ ಇದೀಯ? ನೋಡಿದ್ರಲ್ಲ ವೀಕ್ಷಕರ, ಬಸಣ್ಣ ಮಾಮ ಗಗನನ ಬಗ್ಗೆ ಯೋಚನೆ ಮಾಡ್ತಾ ಅಳ್ತಾ ಕೂತ್ಕೊಂಡಿದೆ. ಇವಾಗ ನಾನೊಂದು ಸ್ವಲ್ಪ ಹೇಳ್ದಾಗ ಅವ್ರಿಗೆ ಧೈರ್ಯ ಬಂತು. ಸಂಗೀತ ಅತ್ತೆ ಬೇರೆ ಫೋನ್ ಮಾಡಿ ಸಮಾಧಾನ ಮಾಡಿದ್ರು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.